ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಇದು ಪ್ರಥಮವಾಗಿ ಬೆಂಗಳೂರಲ್ಲಿ ಪ್ರಾರಂಭ ಆದ ಒಂದು ಸಂಸ್ಥೆ. ಈ ಸಂಸ್ಥೆ ಅನೇಕ ಜನ ಹಿರಿಯರು ಕಟ್ಟಿ ಬೆಳೆಸಿ ಬ್ರಾಹ್ಮಣರ ಒಂದು ಉದ್ಧಾರಕ್ಕಾಗಿ, ಬ್ರಾಹ್ಮಣರಿಗೆ ಒಂದು ನೈತಿಕ ಮತ್ತು ಆರ್ಥಿಕ ಬಲ ನೀಡಲಿಕ್ಕೆ ಮಾಡಿದಂಥ ಸಂಸ್ಥೆ. ಉತ್ತರ ಕರ್ನಾಟಕದೊಳಗೆ ಭಾಳ ಕಡಿಮೆ ಜನಕ್ಕೆ ಇದರ ಬಗ್ಗೆ ಮಾಹಿತಿ ಇತ್ತು. ಇತ್ತಿತ್ತಲಾಗಿ ಅಂದರೆ ಕೊನೆ ಚುನಾವಣೆಯಲ್ಲಿ ಗೆದ್ದಂಥ ಅಶೋಕ್ ಹಾರ್ನಳ್ಳಿ ಅವರು ಪ್ರವಾಸ ಮಾಡಿ ಅನೇಕ ಜನರಿಗೆ ಇದರದೊಂದು ಅವೇರ್ನೆಸ್ ತಂದಿದ್ದರು. ಈಗ ಈ ಹಳೆಯ ಒಂದು ಕಮಿಟಿ ಇದ್ದಾಗ ಬೈಲಾ ಅಮೆಂಡ್ಮೆಂಟ್ ಮಾಡಿಕೊಂಡು ಅದರೊಳಗೆ ಜಿಲ್ಲಾ ಪ್ರತಿನಿಧಿಗಳು ಅಂಥೇಳಿ ಒಂದು ಸ್ಥಾನ ಮಾಡಿ ಅದರ ಸಲುವಾಗಿ ಒಂದು ಪ್ರತ್ಯೇಕ ಚುನಾವಣೆ ಅಂಥೇಳಿ ಮಾಡಿಕೊಂಡು ಅದನ್ನು ಬೈಲಾ ಅಮೆಂಡ್ಮೆಂಟ್ ಮಾಡಿದ ಪ್ರಕಾರ ಈ ವರ್ಷ ಪ್ರಥಮ ಸಾರಿ ಇದು ಒಂದು ಪ್ರತಿ ಜಿಲ್ಲೆಗೆ, ರಾಜ್ಯಾದ್ಯಂತ ಪ್ರತಿ ಜಿಲ್ಲೆಯಲ್ಲಿ ಒಬ್ಬರು ಜಿಲ್ಲಾ ಪ್ರತಿನಿಧಿ ಅಂತ ತಿಳ್ಕೊಂಡು ಚುನಾವಣೆ ಆಯಿತು. ಈ ಜಿಲ್ಲಾ ಪ್ರತಿನಿಧಿ ಚುನಾವಣೆ ಪ್ರಥಮ ಬಾರಿ ಇದು ನಡೆದಿರೋದು. ಈ ಜಿಲ್ಲಾ ಪ್ರತಿನಿಧಿ ಚುನಾವಣೆಗೆ ನಾನು ವಿಜಯಪುರ ಜಿಲ್ಲೆಯಿಂದ ಚುನಾವಣೆ ಸ್ಪರ್ಧಿಸಿದ್ದೆ. ಚುನಾವಣೆಯಲ್ಲಿ ನನ್ನ ಪ್ರತಿಸ್ಪರ್ಧಿಯಾಗಿ ಶ್ರೀಹರಿ ಗೊಳಸಂಗಿ ಅವರಿದ್ದರು. ಈ ಚುನಾವಣೆ ಒಂದು ಬ್ರಾಹ್ಮಣ ಸಮಾಜದಲ್ಲಿ ಈಗ ಒಂದು ಚುನಾವಣೆ, ಸದಸ್ಯತ್ವ ಇದರ ಬಗ್ಗೆ ಒಂದು ಅವೇರ್ನೆಸ್ ಎಲ್ಲರಿಗೂ ಬರುವಂತೆ ಮಾಡಿದೆ. ಅನೇಕ ಜನ ಇನ್ನೂ ಸದಸ್ಯರಾಗಿಲ್ಲ. ಈ ಸಂದರ್ಭದಲ್ಲಿ ನಡೆದ ಚುನಾವಣೆಯಲ್ಲಿ ನನಗೆ ಅತ್ಯಂತ ಪ್ರಚಂಡ ಬಹುಮತವನ್ನು ನೀಡಿ ಅನೇಕ ಎಲ್ಲ ಹಿರಿಯರು ನನಗೆ ಸಹಕಾರ ನೀಡಿ ಒಂದು ಜಯಶಾಲಿಯಲ್ಲಿ ಆಗಲಿಕ್ಕೆ ಅವರು ಕಾರಣೀಕರ್ತರಾಗಿದ್ದಾರೆ. ಮೊದಲು ಅವರಿಗೆಲ್ಲರಿಗೂ ನಾನು ಧನ್ಯವಾದವನ್ನು ತಿಳಿಸ್ತೀನಿ. ನಂತರ ಈಗ ರಘುನಾಥ್ ಅನ್ನುವರು, ಅದು ನಂದೇ ಪೆನಲ್ಲು, ರಘುನಾಥ್ ಅವರು ರಾಜ್ಯದ ಅಧ್ಯಕ್ಷರಾಗಿದ್ದಾರೆ, ನನ್ನನ್ನು ಜಿಲ್ಲಾ ಪ್ರತಿನಿಧಿ ಅಂತ ಮಾಡಿದ್ದಾರೆ. ಈ ರಘುನಾಥ್ ಅವರ ನೇತೃತ್ವದಲ್ಲಿ ನಾವೆಲ್ಲರೂ ಸೇರಿ ಮೊದಲು ಈ ಸದಸ್ಯತ್ವ ಅಭಿಯಾನವನ್ನು ಮಾಡ್ಕೋಬೇಕಂತೇಳಿ ಒಂದು ನಿರ್ಧಾರವನ್ನು ಮಾಡಿದ್ದೇವೆ. ಪ್ರತಿ ಮನೆಗೆ ಒಬ್ಬರು ಸದಸ್ಯರನ್ನು ಮಾಡಿಕೊಂಡು ಜನರಲ್ಲಿ ಈ ಬ ಸಂಸ್ಥೆಯ ಬಗ್ಗೆ ಒಂದು ಅರಿವನ್ನು ಮೂಡಿಸಬೇಕು. ಅದೇ ರೀತಿ ಎಂಥ ಬಡವ ಒಬ್ಬ ಯಾವುದೇ ಕೆಳವರ್ಗದ ಅಥವಾ ಅತ್ಯಂತ ಕಡು ಬಡವರಾದ ಬ್ರಾಹ್ಮಣರನ್ನು ಗುರುತಿಸಿ ಅವರಿಗೆ ಪ್ರಥಮ ಆದ್ಯತೆಯಲ್ಲಿ ಅವರಿಗೆ ಸಹಾಯ, ನಂತರ ನಮ್ಮ ಸಂಸ್ಥೆಯಿಂದ ಯಾವುದೇ ಒಂದು ಅಪೇಕ್ಷಿತ ವ್ಯಕ್ತಿಗಳಿಗೆ ಅವರಿಗೆ ವೈದ್ಯಕೀಯ ಸಹಾಯವಾಗಲಿ ಅಥವಾ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ನಿಲಯ ಸಹಾಯವಾಗಲಿ, ಹೀಗೆ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಬೇಕಂತೇಳಿ ಒಂದು ನಿರ್ಧಾರ ಮಾಡಲಾಗಿದೆ. ಆದ್ದರಿಂದ ಈ ಒಂದು ಚುನಾವಣೆ ಅತ್ಯಂತ ಮಹತ್ತರವಾದ ಚುನಾವಣೆ ತಾವೆಲ್ಲ ನೋಡಿದ್ದೀರಿ. ಒಂದು ಜಿದ್ದಾಜಿದ್ದಿ ಚುನಾವಣೆ ಆಗಿತ್ತು. ಇದರಲ್ಲಿ ಒಂದು ಜಯಶಾಲಿ ಆದದ್ದಕ್ಕಾಗಿ ತಮಗೆಲ್ಲರಿಗೂ ಒಂದು ಅಭಿನಂದನೆಯನ್ನು ಸಲ್ಲಿಸ್ತೇನೆ.
ಇದು ವೋಟ್ ವೋಟಿಂಗ್ ಪವರ್ ಎಷ್ಟು ಇರ್ತದೆ?
ಹಾಂ, ಒಟ್ಟ ಇಲ್ಲಿ ವಿಜಯಪುರ ಜಿಲ್ಲೆಯಲ್ಲಿ ಎರಡು ನೂರ ನಲವತ್ತೆಂಟು ಜನ ವೋಟರ್ ಲಿಸ್ಟ್ನಲ್ಲಿ ಹೆಸರಿತ್ತು. ಆದರೆ ಸುಮಾರು ಜನ ಅದರಲ್ಲಿ, ಯಾಕಂದರೆ ಈ ಹಿಂದೆ ಚುನಾವಣೆಗಳು ನಡೆದರೂ ಸಹ ಇಲ್ಲಿ ಜಿಲ್ಲಾ ಪ್ರತಿನಿಧಿ ಇರದೇ ಇರೋದರಿಂದ ಸುಮಾರು ಒಂದು ಐವತ್ತು ಐವತ್ತೊಂದು ಜನ ಅದರಲ್ಲಿ ತೀರಿ ಹೋಗಿದ್ದರು. ಅವರ ಹೆಸರೆಲ್ಲ ಇದ್ದರೂ ಸಹ ತೀರಿ ಹೋಗಿದ್ದರು. ಒಟ್ಟಾರೆ ನಮ್ಮ ಚುನಾವಣೆಯಲ್ಲಿ ಒಂದು ನೂರ ಐವತ್ತೊಂದು ಮತ ಚಲಾವಣೆ ಆಗಿತ್ತು. ಈ ಒಂದು ನೂರ ಐವತ್ತೊಂದು ಮತದಲ್ಲಿ ನನಗೆ ಒಂದು ನೂರ ಹನ್ನೊಂದು ಮತ್ತು ನನ್ನ ಪ್ರತಿಸ್ಪರ್ಧಿಗೆ ಮೂವತ್ತೊಂಬತ್ತು ಮತ ಚಲಾವಣೆಯಾಗಿತ್ತು. ಇದರಲ್ಲಿ
ಈ ಯಾವ್ಯಾವ ತಾಲೂಕಿನಿಂದ ವೋಟರ್ಸ್ ಇದ್ದಾರೆ ಸರ್, ಎಷ್ಟೆಷ್ಟು ಇದೆ?
ಈ ಚುನಾವಣೆಯಲ್ಲಿ ಒಟ್ಟು ಮುಖ್ಯವಾಗಿ ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿರುವವರು ತಾಳಿಕೋಟೆ. ತಾಳಿಕೋಟೆಯಲ್ಲಿ ಐವತ್ತೊಂಬತ್ತು ಜನ, ಸಿಂದಗಿಯಲ್ಲಿ ಮೂವತ್ತು ಮೂವತ್ತೈದು ವೋಟರ್ಸ್ ಇದ್ದಾರೆ, ಬಾಗೇವಾಡಿಯಲ್ಲಿ ಹದಿಮೂರು. ವೋಟರ್ ಲಿಸ್ಟಲ್ಲಿ ಸಂಖ್ಯೆ ಜಾಸ್ತಿ ಇದೆ, ಆದರೆ ಅನೇಕ ಜನ ತೀರಿ ಹೋಗಿದ್ದರಿಂದ ಈಗ ಸದ್ಯ ಜೀವಂತ ಇರುವ ಮತ್ತು ಅರ್ಹ ಮತದಾರರು ಅಷ್ಟೇ ನಾನು ಹೇಳ್ತೇನೆ. ಬಾಗೇವಾಡಿಯಲ್ಲಿ ಹದಿಮೂರು ಮತದಾರರು, ಮುದ್ದೇಬಿಹಾಳದಲ್ಲಿ ಮೂರು ಮತದಾರರು, ಮತ್ತು ಅದೇ ರೀತಿ ವಿಜಯಪುರದಲ್ಲಿ ಲೆಕ್ಕಕ್ಕೆ ತೆಗೆದರೆ ಎಂಬತ್ತು ಮತದಾರರ ಒಂದು ಸಂಖ್ಯೆಯನ್ನು ನಾವು ಕಾಣ್ಬೋದು.
ಈ ಕೆಲವೊಂದು ತಾಲೂಕುಗಳಲ್ಲಿ ಇಲ್ಲ, ಅಲ್ಲಿ ಆ ತಾಲೂಕುಗಳಲ್ಲಿ ಏನು ಮಾಡ್ತೀರಿ? ಈ ಥರ ಇಂಡಿ ಆಗಲಿ, ಚಡಚಣ ಆಗಲಿ.
ಈಗ ಅದೇ ಹೇಳ್ದಲ್ಲ ನಾನು, ಇದರ ಬಗ್ಗೆ ಈಗ ಅವೇರ್ನೆಸ್ ಇರದೇ ಇದ್ದಾಗ ಇದನ್ನು ಒಂದು ಈಗ ಇದರ ನಮ್ಮ ಸಂಘದ ನಿಯಮದ ಪ್ರಕಾರ ಒಂದು ವರ್ಷದ ಹಿಂದೆ ಆದಂಥ ಸದಸ್ಯರು ಮಾತ್ರ ಚುನಾವಣೆಯಲ್ಲಿ ಮತ ಹಾಕಬೇಕು ಅನ್ನೋದು ಒಂದು ನಿಯಮ. ಅದಕ್ಕೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕಿಂತ ಪೂರ್ವದಲ್ಲಿ ಯಾರು ಸದಸ್ಯರಿದ್ದರೂ ಅವ್ರು ಮಾತ್ರ ಅರ್ಹ ಸದಸ್ಯರಿರ್ತಾರೆ. ನಾವು ಈಗ ಕಳೆದ ಒಂದು ಇದರಲ್ಲಿ ನನಗೆ ಸಹ ಕಾರ್ಯದರ್ಶಿ ಅಂತ ಹುದ್ದೆ ಇತ್ತು. ನಾನು ಈಗ ಈ ಕಳೆದ ವರ್ಷದಲ್ಲಿ ಸುಮಾರು ಜನರನ್ನು ಸದಸ್ಯ ಮಾಡಿಕೊಂಡಿದ್ದೇನೆ. ಬಟ್ ಈ ವರ್ಷದ ವೋಟರ್ ಲಿಸ್ಟಲ್ಲಿ ಅವರಿಲ್ಲ. ನೆಕ್ಸ್ಟ್ ಇಯರ್ ಯಾವಾಗ ನೆಕ್ಸ್ಟ್ ಇಲೆಕ್ಷನ್ ಬರುತ್ತೋ ಅಥವಾ ನೆಕ್ಸ್ಟ್ ಇಯರ್ದಿಂದ ಅವರೆಲ್ಲರೂ ಅರ್ಹ ಮತದಾರರಾಗ್ತಾರೆ. ಈಗ ಇಂಡಿಯಲ್ಲಿ ಸುಮಾರು ಐವತ್ತರಿಂದ ಅರವತ್ತು ಜನರನ್ನು ನಾನು ಈಗಾಗಲೇ ಸೇರಿಸಿದ್ದೇನೆ. ಬಿಜಾಪುರ ಲೋಕಲ್ದಲ್ಲಿ ನೂರು ಜನ ಸದಸ್ಯರನ್ನು ನನ್ನ ಹೆಸರು ಹೆಚ್ಚಾಗಿ ಆಗಿ ಸೇರಿಸಿದ್ದೇನೆ. ಮತ್ತು ಇನ್ನು ಈ ಅಭಿಯಾನದ ಮುಖಾಂತರ ಸಾವಿರಾರು ಜನ ಸದಸ್ಯರನ್ನು ಸೇರಿಸಬೇಕನ್ನೋದು ಒಂದು ನಮ್ಮ ಗುರಿ.
ಓಕೆ ಸರ್, ತಮ್ಮ ಹೆಸರು ಇದೆ?
ನನ್ನ ಹೆಸರು ಸತೀಶ್ ಚಂದ್ರ ಗುರುನಾಥ್ ಕುಲಕರ್ಣಿ. ನಾನು ನ್ಯಾಯವಾದಿ. ಇಂಡಿ ನನ್ನ ಮೂಲ ಊರು. ನಾನು ಬಿಜಾಪುರದಲ್ಲಿ ಸುಮಾರು ಈಗ ಹನ್ನೆರಡು ವರ್ಷಗಳಿಂದ ವಾಸವಾಗ್ತಾ ಇದ್ದೇನೆ. ನನ್ನ ತಂದೆ ಖ್ಯಾತ ನ್ಯಾಯವಾದಿ ಶ್ರೀ ಜಿ ಎಸ್ ಕುಲಕರ್ಣಿ ವಕೀಲರು. ಅವರೆಲ್ಲರ ಆಶೀರ್ವಾದದಿಂದ ನಾನಿವತ್ತು ಈ ಸ್ಥಾನವನ್ನು ಪಡೆದಿದ್ದೇನೆ.